ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರ ನೀನು ರೋಜಾ ಹೂವೇ, ಯಾರ ನೀನು? ಛೇ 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 ಛೇ, ಮಾಡಬಾರ್ದಪ್ಪ ಜೀವನದಾಗ. ಈ ಗ್ರಾಮ ಪಂಚಾಯತಿ ಸಿಪಾಯಿ ಕೆಲಸ ಮಾಡೋರು ಕೆರ ತಗೊಂಡ್ ಹೊಡ್ಕೋಬೇಕು ನೋಡಪ್ಪ. ಅಲ್ರಿ, ನಮ್ ಪಗಾರ ಬರದ ತಗೊಂಡ್ ಹುಡ್ಕೋಬೇಕು ನೋಡಪ್ಪ. ಅಲ್ರಿ, ನಮ್ ಪಗಾರ ಬರದ 6 ತಿಂಗಳಿಗೆ ಒಮ್ಮೆ. ಅದ ಬಂದ್ ಪಗಾರನ ಇಸ್ಕೊಂಡು ನಮ್ಮ ಅಧ್ಯಕ್ಷರೇ ಅವ್ರ ಮನೆ ಸಂತಿನೂ ಮಾಡ್ಕೊಂಡಾರ. ಅಷ್ಟ ಅಲ್ರಿ, ಸರ್ಕಾರದಿಂದ ಬಂದ್ ಕೆಲಸನ ಮಾಡ್ಸೇವೆ ಅಂತೇಳಿ JCB ತರಿಸಿ ಕೆಲಸ ಮಾಡಿಸಿ ಅದನ್ನು ಬಿಲ್ ತಕೊಂಡ್ ತಿಂದಾರ. ಅಲ್ರಿ ದೈವ, ಇಷ್ಟೆಲ್ಲ ಆದ್ಮ್ಯಾಗ ಊರು ಅದ್ದಾರಿ ಹಂಗಾಗ್ಬೇಕು ಅಂತಾನೆ. ಅಲ್ರಿ, ನಮಗೆ ಯಾಕೆ ಬೇಕು ದೊಡ್ಡವ್ರ ಸುದ್ದಿ? ಇರ್ಲಿ.
नैनों में सपना सपनों की सजनी, सजना पे दिल ला गया, तू सजना पे दिल ला गया, तू सजना पे दिल ला गया। अरे नैनों में सपना सपनों की सजनी, सजना पे दिल ला गया, तू सजना पे दिल ला गया, तू सजना पे दिल ला गया।
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡೋದಿಲ್ಲ ನಿಂತೇನಿ ಚೋರನಾಗೆ. ಬೆನ್ನ ಹತ್ತಿ ಕೊಡ್ತೇನಿ ನತ್ತ, ಕೊಡುಬ ನನಗ ಮುತ್ತ. ಬೆನ್ನ ಹತ್ತಿ ಕೊಡ್ತೇನಿ ನತ್ತ, ಕೊಡುಬ ನನಗ ಮುತ್ತ. ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡೋದಿಲ್ಲ ನಿಂತೇನಿ ಚೋರನಾಗೆ. ಬೆನ್ನ ಹತ್ತಿ ಕೊಡ್ತೇನಿ ನತ್ತ, ಕೊಡುಬ ನನಗ ಮುತ್ತ. ಬೆನ್ನ ಹತ್ತಿ ಕೊಡ್ತೇನಿ ನತ್ತ, ಕೊಡುಬ ನನಗ ಮುತ್ತ.
ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು, ಮನವನ್ನು ಸೋಲಿಸು ನನ್ನನ್ನು ಸೋಲಿಸು, ನಿನ್ನಾಸೆ ಹೂವಾಗಿಸು. ಲಲ್ಲಲ್ಲ
ಸಂಜೆಗೆ ಬರ್ತೇನೆ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರಗನ ಮಳಿಯ ಹುಡುಗಿ ಹಚ್ಚಿ ಮನೆ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ವಯ್ಯಾರವು ಸಾಕಲೆ ಹುಚ್ಚ ಮಳ್ಳಿ ಬಾವಳ್ಳಿ.
ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಮರೆತಂಗ ನೀ ನನ್ನ ಹೆಸರ, ನಿನ್ನ ನೆನಪಲ್ಲಿ ಕೊರಗೇನ. ಮರೆತಂಗ ನೀ ನನ್ನ ಹೆಸರ, ನಿನ್ನ ನೆನಪಲ್ಲಿ ಕೊರಗೇನ. ಪ್ರೀತಿ ಮಾಡಿ ನಾನು ಕಣ್ಣೀರು ಸುರಿಸೇನ, ನಿನ್ನ ನೆನಪಲ್ಲಿ ಉಂಡಿಲ್ಲೋ ಅನ್ನದಾಗ.
ಜೊತೆಯಾಗಿ ಹಿತವಾಗಿ ಸೇರೆ ನಡೆಯುವ ಸೇರೆ ನುಡಿಯುವ, ನನ್ನ ಬದುಕಲ್ಲಿ ನೀ ನನಗೆ ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ನನಗೆ ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರೆ ನಡೆಯುವ ಸೇರೆ ನುಡಿಯುವ, ನನ್ನ ಬದುಕಲ್ಲಿ ನೀ ನನಗೆ ಬದುಕಾಗಿರು, ನನ್ನ ಉಸಿರಲ್ಲಿ ನೀ ನನಗೆ ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಎಲ್ಲ ನಾನಾದ್ರೂ ನೀ ಏನ್ ಹಾಕಿದಿ? ಹೋಗ್ಲಿ ಬಿಡು. ದಾರ್ಯಾಗ ನಿಂತ ಕಪ್ಪಿ ಒಟ್ಗುಡ್ದಂಗ ಒದ್ರು ಗುಡಕತ್ತಿಯಲ್ಲ, ಏನಾಗೈತಪ್ಪ ನಿನ್ನ ಸಮಾಚಾರ?
ಬಾ ಮಲ್ಲಿ ಬಾ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕಾರ್ಯದರ್ಶಿ PDOಗಳದಾರಲ್ಲ, ಇವ್ರ ಬಗ್ಗೆ ಭಾಳ ತಲೆ ಕೆಟ್ಟದ್ ನಂದೆ.
ನೀ ಎಷ್ಟ ತಲೆ ಕೆಡಿಸ್ಕೊಂಡ್ರು ಅಷ್ಟ ಅವ್ರ ಉದ್ಯೋಗನ ಒಟ್ಟ ಬಿಡಂಗಿಲ್ಲ.
ಅಲ್ಲ ಮಲ್ಲಿ, ಊರಾಗ ಬಿಟ್ಟ ಬಿಡದೆ ಖಾಲಿ ಜಗದ ಪಟ್ಟಿ, ನಳ ನೀರಿನ ಪಟ್ಟಿ, ಆ ಪಟ್ಟಿ ಈ ಪಟ್ಟಿ ಅಂತ ಕಟ್ಟಿಸ್ಕೊಂಡು ಹೋಕಾರ. ನಮ್ಮ ಪಂಚಾಯತ್ಯಾಗ ಹೋಗಿ ನೋಡಿದ್ರೆ ಅವ್ರ ಹೆಸರೆಲ್ಲ, ಊರಾಗ ಬಂದು ನೋಡಿದ್ರೆ ಅವ್ರ ಜಾಗ ಇಲ್ಲ ನಡೆಯುತ್ತ.
ಯಾವ್ದದು ಹೊಸ ಸುದ್ದಿ?
ಹೊಸ ಸುದ್ದಿ ಅಲ್ಲ ಇದೆ, ಸರ್ಕಾರದಿಂದ ಬಂದ ಬಡವ್ರ ಬಗ್ರಿಗೆ ಬಂದ ಆಶ್ರಯೋಜನೆ ಮನಿನ ಇದ್ದಂತ ಸಾವುಕಾರ ಜೊತೆಗೆ ರೊಕ್ಕ ಇಸ್ಕೊಂಡು ಒಬ್ಬೊಬ್ಬರಿಗೆ ಎರಡೆರಡು ಮನೆ ಕಟ್ಟಿಸ್ಕೊಟ್ರ. ಅಷ್ಟ ಅಲ್ಲ, ಊರ್ ಸುತ್ತಲೂ ಪಾಕಾನೆ ಕಟ್ಟಿಸ್ತೇವೆ ಅಂತೇಳಿ ನಮ್ಮ ಅಧ್ಯಕ್ಷರು PDO ಅದ್ರ ಪಾಕಾನಿ ಬಿಲ್ಲು ತಕ್ಕಂತಿಂದಾರ. ಪಾಪ ನಮ್ಮ ಊರಾಗ ಹೆಣ್ಮಕ್ಳು ಗಂಡಸರು ಅಡ್ಡಾಡ್ರ ಉಂಡೆ ಕಕ್ಕ ಮಾಡ್ತಾವ
ಹೌದಪ್ಪ ಯಪ್ಪ.
ಮಾಡ್ದೇವು.
ಅಲ್ಲ, ಬರೀ ಎಲ್ಲಿ ಬೇಕಲ್ಲೇ ಗಬ್ಬು ನಾರ್ತಿರ್ತೈತಿ ನಿಮ್ಮ ಊರು. ಅದನ್ನ ಕೇಳೋದು ಬಿಟ್ಟು ಮತ್ತೇನು ಉದ್ಯೋಗ ಮಾಡ್ತಿರ್ತಾರ ನಿಮ್ ಚೇರ್ಮನ್ಗಳು?
ಮೆಂಬರ್ಗಳು ಸ್ವಲ್ಪ ಬಿರುಸು ಮಾಡಿ ಕೇಳಿದ್ರ ಚೇರ್ಮನ್ ಅಂತಾನಂತ, ಯಾಕಲೇ ಮಗನ ಭಾಳ ನಿಗ್ರೇಡ್ತಿ ಅಂತ ಮುಕ್ಕಳಾಗ ಹೊಲ ಬಂದವ ನಿನಗೆ ಅಂತಾನಂತ.
ಅಬ್ಬಾ ಅಬ್ಬಾ ಅಬ್ಬಾ, ಅಂತೂ ನಿಮ್ಮ ಪಂಚಾಯತಿ ಸುದ್ದಿ ಭಾಳ ದೊಡ್ಡದೈತಿ ಅಂದಂಗಾತು.
ದ್ವಾಡ್ದ ಅಷ್ಟ ಅಲ್ಲದೆ ಸರ್ಕಾರ ಬಡವ್ರ ಗಂಡ್ರಿ ಹೆಂಡ್ರೆ ರೋಜ್ಗಾರ್ ಯೋಜನೆ ಒಳಗೆ 3 ತಿಂಗಳು ಕೆಲಸ ಮಾಡ್ಲಿ ಅಂತೇಳಿ ಸರ್ಕಾರ ಜಾರಿಗೆ ತಂದತ್ತೆ. ಅದನ್ನ ನಮ್ಮ ಅಧ್ಯಕ್ಷರೇ PDO ಕಾರ್ಯದರ್ಶಿ ಇದಾರಲ್ಲ, JCB ತರಿಸಿ ಕೆಲಸ ಮಾಡ್ಕೊಂಡು ಅದನ್ನ ಗಳಂ.
ಹೌದ ಮತ್ತ ಅಂತೂ ನಿಮ್ಮ ಅಧ್ಯಕ್ಷರು ಅಲ್ಲಿ ಕೆಲಸ ಮಾಡೋ ಮೆಂಬರ್ಗಳು ಹಂಗ ಕ್ಲರ್ಕ್ಗಳು ಓಷ್ಟ್ರು ಕೂತು ತಿನ್ನೋರು ಅಂದಂಗಾತು.
ಅಲ್ಲ ಮಲ್, ಆರಾಮ್ ತಿನ್ನೋರು ಅಷ್ಟ ಅಲ್ಲ ಅವ್ರ, ಗಂಡ ಸತ್ ರಂಡ್ ಮುಂಡ್ರ ಗಂಟು ಬಿಡ ಮಕ್ಕಳಂತೂ ಜೀವನದಾಗುನ ಅಲ್ಲ ಬಿಡಪ್ಪ.
ಅದಕ್ಕ ಅಂತಾರ ನೋಡು, ಎಲೆಕ್ಷನ್ ಟೈಮ್ ಬಂದ್ರೆ ಸಾಕು, ನಾ ಕೊಡ್ತೀನಿ ನೀ ಕೊಡ್ತೀನಿ ನೀ ಕೊಡ್ತೀನಿ ನಾ ಕೊಡ್ತೀನಿ ಅಂತ ಮುಂದೆ ಮುಂದೆ ಅಡ್ಡಾಡ್ತಿರ್ತಾರ.
ಹಾ ಅಲ್ಲ ಮಲ್ಲು, ರಾಜಕೀಯ ಸೇರಿದ ಮನುಷ್ಯ ಯಾವನು ಸಾಚ ಅಲ್ಲ, ಸ್ವಲ್ಪ ತಿಂದು ಸ್ವಲ್ಪರ ಮಾಡ್ಬೇಕಲ್ಲ ಕೆಲಸ ಕೆಲಸ.
ಹೌದು, ಏನ್ ಮಾಡ್ಬೇಕು? ನೀ ಎಲ್ಲೋ ರಾತ್ರಿದ ಅಂದ ತಕ್ಷಣ ನಾ ಏನೋ ತಿಳ್ಕೊಂಡಿದ್ದೆ, ಅದೇನೋ ಕರೆ ಬಿಡಪ್ಪ. ನೀ ಯಾಕೆ ಅಷ್ಟು ಟೆನ್ಷನ್ ಮಾಡ್ಕೋಬೇಕು? ಈಗಿನ ಚೇರ್ಮನ್ರಿಗೆ ಏನಿಲ್ಲ, ಒಂದಿಷ್ಟ ಎಣ್ಣೆ ಕುಡಿಸಿದ್ರೆ ಸಾಕು, ಮಟ್ಕ ಆಡಕ ದುಡ್ಡು, ಜೂಜಾಡಕ ದುಡ್ಡು ವಸೂಲಿ ಮಾಡ್ಕೊಂಡ್ರೆ ಸಾಕು ನೋಡು, ಅವ್ರ ಮನ್ಯಾಗಿನ ಹೆಂಡ್ರ ಸಮೇತ ನಿಮಗ ಕಳಿಸ್ಕೊಡ್ತಾರ.
ಹೌದು ಹೌದು, ನೀ ಏನು ಹೇಳಿದ್ ನೋಡಿ, ಎಣ್ಣೆ ಕುಡ್ಸೋದಂತ ಯಾ ಎಣ್ಣೆ ಅಂತ ಹೆಸರು ಹೇಳಿಲ್ಲ, ಅದೊಂದು ಪುಣ್ಯಕ್ಕೆ ಪಾಡ. ಎಣ್ಣೆಗೆ ನಾನಾ ನಮ್ನಿ ಅದಾವು.
ಕುಡ್ದಾರ ನಿಮಗೆ ಗೊತ್ತಿರ್ತತಿ.
ಹಾ ಇರ್ಲಿ ಬಿಡು ಮಲ್ಲು. ಆದ್ರೆ ನಾವು ಸುಮ್ಮ ಇದ್ವಿ ಅಂತ ಹೇಳಿದ್ರೆ ನಮ್ಮ ಗಾಂಧಿ ತಾತ ಗಂಡ ಗ್ರಾಮಗಳ ಸ್ವರಾಜ್ಯ ಆಗ್ಬೇಕಂತ ಹೇಳಿದ್ರೆ ನಮ್ಮಂಥ ಯುವಕರು ನಿಮ್ಮಂಥವ್ರು ಇದ್ರಿಗೆ ಹೋರಾಟ ಮಾಡ್ಲೇಬೇಕ.
ಹೌದು, ಮತ್ತ ಹೋರಾಟ ಮಾಡೋದಷ್ಟೇ ಯಾಕ, ನೀನು ಅವರಂತೆ ಸೇರ್ಕೊಂಡು ಅವ್ರಂಗ ಇದ್ದು ಬಿಡು.
ಹೌದು ನೋಡ್ ಮಲ್ಲು, ಮೊದಲ ನಾವಿಬ್ರು ಫಸ್ಟ್ ಚಲೋ ಇರನ್, ಯಾರು ಹೆಂಗಾರ ಯಾಕಿರ್ಲಿ, ನಾವು ಚಲೋ ಇದ್ಮೇಲೆ
ಯಾರ್ದು ಹೆಂಗಾರ ಹೊಯ್ಕೊಂತ ಹೋಗ್ಲಿ, ಒಂದೊಂದು ಇದ್ರ ಸಾಕು,
ತಡಿ ತಡಿ ನಂದು ಮುಗ್ದ ಇಲ್ಲ. ನಾವು ಫಸ್ಟ್ ಇಬ್ರು ಚಲೋ ಇರನ್, ನಾವು ಚಲೋ ಇದ್ರೆ ಅವರೆಲ್ಲರೂ ಚಲೋ ಇರ್ತಾರ.
ಚಲೋ ಇರೋಣ. ಹೌದು ಹೌದು, ನೀ ಚಲೋ ಇದ್ರ ಅವರು ಚಲೋ ಇರ್ತಾರ.
ಹಾ
ನೀ ಯಾಕೆ ಇಟ್ಟು ಹರ್ಕೊಳಕತ್ತಿ? ಬಾ, ನಾವಿಬ್ರು ಸೇರಿ ಯಾವ್ದ್ರ ಒಂದು ಸಿನಿಮಾ ನೋಡ್ಕೊಂಡ್ ಬರೋಣ.
ಆದ್ರೆ ನೀನು ಮಾಮ ಅಂದ್ರ ನನಗೆ ಅಂತಿ ಅಂತೇಳಿ ಒಪ್ಕೊಂತಾನ. ನೀನು ನನಗೆ ಮಾಮ ಅಂದ ಕೂಡಲೇ ಒಂದು ನಮೂನೆ ಅಕ್ಕತಿ ಅಂದ್ರೆ ನೋಡ್ಬೇಕು.
ಒಂದ್ ನಮೂನಿ ಆಗಿ
ಹಾಗೆ ಒಂದು
ತಡ್ಕೋ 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 ಯಪ್ಪ ತಡ್ಕೋ, ನೀ ಏನ್ ಹಂಗ ಬಂದ ಬಿಡ್ತೀಯಲ್ಲ ಚೆಕ್ ಬಡಿಯೋರ್ಗತೆ.
ಹಾ ಮತ್ತೆ ಯಾಕೆ ಅಂತ ಗ್ಯಾಪ್ ಬಿಟ್ರೆ ನಾವು ಮತ್ತೇನ್ ತಳ ತುಂಬದ.
ಹಂಗಲ್ಲ ಮಾಮ,
ಹಾ
ಈಗ ಹೋಗಿ ಸಿನಿಮಾ ನೋಡ್ಕೊಂಡು ಬರೋಣ ಬಾ ರಾಜ.
ಹಾ ನೀನು ಮಾಮ ಅಂದ ಕೂಡಲೇ ನಮಗೆ ಒಂದು ನಮೂನೆ ಆಕತಿ ಅಂತ ಹೇಳೇನಿ, ಹೋಗನ್ ಸಿನಿಮಾ
ಆದ್ರೆ ಏನು ಮಾಡಕ್ಕಾಗಂಗಿಲ್ಲ, ನಿನಗೇನಾಗತ್ತ ಅಂತ ನನಗೆ ಗೊತ್ತೈತಿ.
ಆಕತಿ.
ಆಕೈತಿ.
ಮೊದಲಿಗೆ ಎಲ್ಲರಿಗೆ ಸ್ವಲ್ಪ ಆಕತಿ, ಆಮೇಲೆ ಕಡೆ ಹೋಗ್ತಾ ಸರಿ ಹೋಗತ್ತಾಗ ಮೊದ್ಲಿಗೆ ಆಗಲಿ ನಮ್ದ ಹೆಂಗಾಗಿತ್ತು.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಹೊನ್ನತ್ತಿ ಹುಡುಗರು ಕಣ್ಣ ನಿನ್ನ ಮ್ಯಾಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀನು ಹಗರಿಲ್ಲ, ನನ್ನ ಹುಡುಗರು ಕಣ್ಣ ನಿನ್ನ ಮ್ಯಾಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಕ್ಕ ಹಿಗ್ಗುವ ಹಲಗಲ್ಲ. ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಕ್ಕ ಹಿಗ್ಗುವ ಹಲಗಲ್ಲ. ನಡಕೊಂಡ ಬರತೀನಿ ಶೈಲ, ನಿನ್ನ ಮ್ಯಾಲ ಹೋತ ನನ್ನ ಜಾಲ. ನಡಕೊಂಡ ಬರತೀನಿ ಶೈಲ, ನಿನ್ನ ಮ್ಯಾಲ ಹೋತ ನನ್ನ ಜಾಲ. ಪುರ ಮಾಡಿ ಬಿಟ್ಟು ನನಗ ಸುಳ್ಳ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಕಣ್ಣಾಗ ಐತಿ ನಿನ್ನ ಮೆಚ್ಚ, ಹುಡುಗರನ ಹಿಡಿಸಿದ ಹುಚ್ಚ. ನೀ ರೀಲ್ಸ ಮಾಡ್ತಿ ಬಾಳ ಚಿತ್ತ, ಫೋನಾಗ ಕಾಣ್ತೀನಿ ನೈಸ. ಕಣ್ಣಾಗ ಐತಿ ನಿನ್ನ ಮೆಚ್ಚ, ಹುಡುಗರನ ಮಾಡ್ಸಿದಿ ಹುಚ್ಚ. ನೀ ರೀಲ್ಸ ಮಾಡ್ತಿದಿ ಗಿಚ್ಚ, ಫೋನಾಗ ಕಾಣ್ತಿದಿ ನೈಸ. ನೀ ಕರತಿ ಜನಕ ಉಳಿದಿ ಪೈಲ, ಕೊಡತಿತ್ತಿ ನನಗ ನೀ ಸ್ಮೈಲ. ನಿನ್ನ ಮ್ಯಾಲ ಹೋತ ನನ್ನ ಜಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ, ನೀನು ಹಗರಿಲ್ಲ, ನನ್ನ ಹುಡುಗರು ಕಣ್ಣ ನಿನ್ನ ಮ್ಯಾಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಹೋಗೋಣ ಸಿನಿಮಾಕ? ಯಾವ್ದು ನೋಡೋಣ?
ಯಾವ್ದು ಗಣ?
ಬಾ, ಅಲ್ಲಿ ಹೇಳ್ತೇನೆ ಮಾತು.
ಬಾ, ಇಲ್ಲೇ ಹೇಳ್ತೇನೆ ನಾನು.